ಹಾಯ್ ಹಲೋ ಆ್ಯಂಡ್ ನಮಸ್ಕಾರ, ನಾನು Priya Poojary. Welcome to the channel. So ನಾವೆಲ್ಲ ಎಲ್ಲಿ ಹೊರಟದಂದೇಳಿ ಕೇಂತ್ರಿಯ ನೀವು? ಬೆಳಿಗ್ಗೆ ಮುಂಚೆ ಬೇಗ ಎದ್ಕೊಂಡು ಅಮ್ಮ ಮಾಡಿಕೊಟ್ಟು ಇಡ್ಲಿ ತಿನ್ಕೊಂಡು ನಮ್ಮನ್ನೆಲ್ಲ ಕಾರಿ ತುಂಬಿಸ್ಕೊಂಡು ಹೊರಟದ್ದು ಕುತ್ತಾರ್ ಪದವಿ ಕಣಿ.
ಸುನೀಲ್ ಒಂದು ಹಾಯ್ ಹೇಳಿ ನೋಡು. ಗಿರಿ ಒಂದು ಹಾಯ್ ಹೇಳಿ ನೋಡು.
ನಾನು ಲಾಸ್ಟ್ ಟೈಮೇ ಹೇಳಿದ್ದೆಲ್ಲ, ನಾವೆಲ್ಲ ಕಸಿನ್ಸ್ ಸೇರ್ಕೊಂಡು ಎಲ್ಲಾದರೂ ಟ್ರಿಪ್ ಮಾಡುವ ಅಂದೇಳಿ ಯೋಚನೆ ಮಾಡ್ತಿದ್ದು ಕಣಿ. ಸೊ ನಾವು ಅನ್ಕೊಂಡದ್ದೇ ಬೇರೆ, ಅಲ್ಲ ಆದ್ದೇ ಬೇರೆ. ಆದರೆ ಎಂತ ಆಯ್ತಲ್ಲ, ಅದು ಮಸ್ತ್ ಲಾಯ್ಕಯ ಆಯ್ತು ಕಣಿ. ಸೊ ನಾವು ಹೊರಟದ್ದು ಈಗ ಫಸ್ಟ್ ಕುತ್ತಾರ್ ಪದವಿಗೆ.
ಮೊದಲ ಪ್ರೇಮದ ಮೊದಲ ತಲ್ಲಣ
ಕಾರನ್ ಸ್ವಲ್ಪ ಮರ್ಲು ಮರ್ಲು ಮಾಡ್ರು, ದೇವ್ರ ಹತ್ರ ಹೋದಾಗಳಿಗೆಲ್ಲ ನಾವು ಮಸ್ತ್ ಶಿಸ್ತು ಕಾಣಿ. ಸೊ ಇದು ಪನೋಲಿ ಬೈಲಂಗೆ, ಅಲ್ಲಿದ್ದು ವೀಡಿಯೋ ಫುಲ್ ಇಲ್ಲ ನನ್ನ ಹತ್ರ. ಅಲ್ಲಿಂದ ನಾವು ಬಂದದ್ದು ಕಾರಿಂಜೇಶ್ವರ ಟೆಂಪಲ್. ಇದು ಕಾರಿಂಜೆ ಹಂಗಿತ್ತು. ಇದ್ರಲ್ಲಿ ಮಸ್ತ್ ಮೆಟ್ಲಿತ್ತು ಹತ್ಕೊಂಡು ಹೋಗೋಕೆ. ಬೆಟ್ಟದ ಮೇಲಿತ್ತು ದೇವಸ್ಥಾನ. ಕೆಳಗಡೆ ಫಸ್ಟ್ ನಮಗೆ ಪಾರ್ವತಿ ದೇವಿದು ದೇವಸ್ಥಾನ ಸಿಕ್ಕತ್ತೆ. ಅದರಿಂದ ನಾವು ಮೇಲೆ ಹೋದ್ಮೇಲೆ ನಮ್ಗಲ್ಲಿ ಈಶ್ವರನ ಟೆಂಪಲ್ ಸಿಕ್ಕತ್ತೆ ಕಾಣಿ. ಒಂಥರ ಪ್ರಕೃತಿಯ ಮಧ್ಯೆ ಈಶ್ವರ ಕೂತಿದ ಅಂದರೂ ತಪ್ಪಾತಿಲ್ಲ, ಅಷ್ಟು ಲಾಯ್ಕಿತ್ತು ಆ ಪ್ಲೇಸಲ್ಲಿದು. ಸ್ವರ್ಗದ ಕಣ್ಣಂಗಿತ್ತು. ಎಲ್ಲೋ ಹೋಯ್ಕಿದ್ದದ್ದು ನಮ್ಮನ್ನು ಈ ಸರ್ತಿ ನಿಧಿವನ ರೆಸಾರ್ಟ್ ಕರೀತ್ ಕಾಣಿ. ಸೊ ನಾವು ಅನ್ಕೊಂಡದ್ದು ನೇತ್ರಾವತಿ ಪೀಕಿಗೆ ಹೋಪ ಟ್ರಕ್ಕಿಂಗಿಗೆ ಅಂತ ಪ್ಲ್ಯಾನ್ ಮಾಡ್ಕೊ ಬಂದದ್ದು. ಬಟ್ ನಾವು ಕಾರಂಜೇಶ್ವರ ಟೆಂಪಲಿಂದ ಕೆಳ ಬಪ್ಪತ್ತಿ ನಮ್ಮ ಕಾಲ್ ಬಂತು, ಮಸ್ತ್ ಮಳೆಯಿಂದಾಗಿ ನಮ್ಮ ಟ್ರಕ್ಕಿಂಗ್ ಕ್ಯಾನ್ಸಲ್ ಆಯ್ತು ಅಂದಿಕ್ಕಿ. ಹಂಗಾರೆ ಇನ್ನೆಲ್ಲಿಗೆ ಹೋಪದಂದೇಳಿ ಯೋಚನೆ ಮಾಡುವಾಗ ನಮ್ಗೆ ಸಿಕ್ಕದ್ದು ಈ ನಿಧಿವನ ಕಾಣಿ. ಬನ್ನಿ ಹಂಗಾರೆ ಒಂದು ರೌಂಡ್ ಒಳಗೆ ಹೋಯ್ ಬಪ್ಪ.
ಇಲ್ಲೆಲ್ಲ ಕಡೆ ರೆಸಾರ್ಟ್ ಹುಡುಕಿ ಹುಡುಕಿ ನಾವಿವತ್ತು ಬಂದಿದ್ದು ನಿಧಿವನ ಅಂಬೋ ರೆಸಾರ್ಟಿಗೆ. ಮುಡಿಪು ಹಂಗಿತ್ತು ಇದು ರೆಸಾರ್ಟ್. ಇಲ್ಲಿಂದ ಓನರ್ ಆಗಿರ್ಲಕ್ಕ, ಇಲ್ಲಿ ನಮಗೆ ವರ್ಕ್ ವರ್ಕರ್ಸ್ ಆಗಿರ್ಲಕ್ಕ, ಸಪೋರ್ಟ್ ಮಾಡೋರು ಆಗಿರ್ಲಕ್ಕ, ಹಾಗೆ ಫುಡ್ ಆಗಿರ್ಲಕ್ಕ, ಇಲ್ಲಿನ ಎನ್ವಿರಾನ್ಮೆಂಟ್ ಆಗಿರ್ಲಕ್ಕ, ಪ್ರತಿಯೊಂದು ಮಸ್ತ್ ಲೈಕ್ ಇತ್ತು. ಇಲ್ಲಿ ಯಾರು ಡಿಸ್ಟರ್ಬ್ ಮಾಡೋರಿಲ್ಲ. ಫ್ಯಾಮಿಲಿ ಬಂದ್ರಂತೂ ಬೆಸ್ಟ್ ಟೈಮ್ ಇತ್ತು ಕಣಿ. ಫುಡ್ಡಿನ ವಿಷಯಕ್ಕೆ ಬಂದರೆ ಮಾತಾಡೋಕಿಲ್ಲ. ನಮಗೆ ಒಟ್ಟಾರೆ ಹೇಳ್ಕಂದ್ರೆ ಮಸ್ತ್ ಇಷ್ಟ ಆಯಿತು. ನನಗೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಅವರದನ್ನ ರಿವ್ಯೂ ನಿಮಗೆ ಈ ಫುಟೇಜಲ್ಲಿ ಹಾಕಿದೆ.
ಯಾವತ್ತು ದೇವರು ಮಸ್ತ್ ಲೈಕ್ ಮಾಡಿ ನಮ್ಮ ಪ್ಲ್ಯಾನ್ ಮಾಡ್ತಾಂಬ್ರು. ಸೊ ನಾವು ಅನ್ಕೊಂಡಂಗೆ ಎಲ್ಲದೂ ಆತಿಲ್ಲ, ಆದರೆ ಅವನೆಂತ ಕೊಡ್ತಾ ಅಲ್ದ, ಅದು ಮಸ್ತ್ ಲಾಯ್ಕಲ್ಲಿ ಕೊಟ್ಟಿರ್ತಾ ನಮಗೆ. ಅದು ನಾವು ಒಪ್ ಕಣ್ಣು ಓಪನ್ ಮಾಡಿ ಕಾಣ್ಕತ್ತಷ್ಟೆ. ಸೊ ಇದು ರೆಸಾರ್ಟ್ ಇಲ್ಲಿ ಎರಡು ಮನೆ ಇತ್ತು, ಆದರೆ ನಾವು ರಾತ್ರಿ ಉಳ್ಕೊಳ್ಳೋದು ಇನ್ನೊಂದು ಮನೆಯಲ್ಲಿ. ಆದರೆ ಇಲ್ಲಿ ನಾವು ಆ ಮನೆನವ್ರು ಕ್ಲೀನಿಂಗ್ ಮಾಡೋದು, ನಾವಿಲ್ಲಿ ಬಂದ್ಕೊಂಡು ಸ್ಟೇ ಆಯ್ತು ಕಣಿ. ಒಂಥರ ಹಳೆ ಮನೆ ಥರ ಮಸ್ತ್ ಲಾಯ್ಕ್ ಮಾಡಿ ಕಟ್ಟಿರು. ಗೆಂಟ್ಲು ಸಮೇಲ್ದಿದ್ದು ನಾವು ಒಂದು ಹಾಡು ಹಾಡೋಕೆ ಟ್ರೈ ಮಾಡ್ತು, ಹಾಗೆ ಡಾನ್ಸ್ ಗಿನ್ಸ್ ಎಲ್ಲ ಮಾಡ್ಕೊಂಡು ಸಣ್ಣ ದಿಪ್ಪತ್ತಿಗೆ ಆಡೋದು ಕಣ್ಣ ಮುಚ್ಚಾಲೆ, ಕೆರೆದಡ ಇದನ್ನೆಲ್ಲ ಆಟ ಆಡ್ಕೊಂಡು.
ಈ ಮಕ್ಕಳಿಗೆಂತ ಸಮ ಇಲ್ಲ ಯಾಕೆ ಅನ್ಬೇಡಿ, ನೆಗಡುಕ್ ಶುರು ಮಾಡ್ರೆ ನಿಲ್ಸೋರಲ್ಲ ಕಣಿ. ನಾವು ಒಂದು ಸಣ್ಣ ಟೈಮ್ ಸಿಕ್ಕರು ಸಾಕತ್ ಫ್ಯಾಮಿಲಿ ಒಟ್ಟಿಗೆ. ಸೊ ನಾವು ಮಕ್ಕಳ ಕಣಂಗೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡು ಸ್ಟಾರ್ಟ್ ಮಾಡತ್ತೆ. ಸೊ ಇಲ್ಲಿ ಪೂಲ್ ಸಮೇತ ಇತ್ತು. ಸೊ ನಾವು ಪೂಲಲ್ಲೂ ಕಣ್ಣ ಮುಚ್ಚಲೆ ಆಟ ಆಡ್ತು, ಮಸ್ತ್ ಡಾನ್ಸ್ ಮಾಡೋದಾಗಿರ್ಲಕ್ಕ ನೀವೇ ಕಾಣ್ತಿದ್ರಿ. ಸೊ ಮಸ್ತ್ ಗಮ್ಮತ್ ಮಾಡ್ತಂತ ಅವತ್ತು. ಒಬ್ರು ಹೇಳಿಕೊಟ್ಟ ಸ್ಟೆಪ್ನ ಇನ್ನೊಬ್ರು ಇನ್ನೊಬ್ರಿಗೆ ಹೇಳಿಕೊಡೋದು ದೇವರೇ ಬಲ್ಲ ಕಣಿ. ಸೊ ಇದೆಲ್ಲ ಗೇಮ್ ಮಸ್ತ್ ಲೈಕ್ ಆಯ್ತು. ನೀವು ಎಲ್ಲಾದರೂ ಫ್ಯಾಮಿಲಿ ಜೊತೆ ಔಟಿಂಗ್ ಹೋರೆ ಹೀಗೆಲ್ಲ ಗೇಮ್ ಟ್ರೈ ಮಾಡಿ. ನಾವು ಇದೆಲ್ಲ ಇನ್ಸ್ಟಾಗ್ರಾಮ್ ಕಣ್ಕಂಡು ಮಾಡೋದು, ಆದರೆ ನಮಗೆ ಪರ್ಸ್ನಲಿ ತುಂಬ ಎಂಜಾಯ್ ಮಾಡ್ತೆ. ನಾನು ಈ ವಿಡಿಯೋ ಎಡಿಟ್ ಮಾಡೋತ್ತಿಗೂ ನೆಗಡಿ ನೆಗಡಿ ಸಾಕದು, ಯಾಕಂದರೆ ಆ ಮೂಮೆಂಟ್ ಎಲ್ಲ ಇರುತ್ತಲ್ಲ, ಅದು ಯಾವತ್ತೂ ನೆನಪು ಹೋಯ್ದೆ ಇಪ್ಪು ಮೂಮೆಂಟ್ಗಳು. ಸೊ ನಾವು ಒಬ್ರೊಬ್ರು ಕಾಲು ಎಳ್ಕೊಂಡು ನೀನು ಹಂಗೆ ಮಾಡಿದೆ, ನೀನು ಹಿಂಗೆ ಮಾಡಿದೆ, ನೀನು ಸ್ಟೆಪ್ ತಪ್ಪಿಸ್ದೆ, ಹಾಗೆಲ್ಲ ಹೇಳ್ಕೊಂಡು ಮಾಡೋದ್ರಲ್ಲಿ ಗಮ್ಮತ್ತಿರುತ್ತೆ. ಅಂತೂ ಇಂತೂ ಫೈನಲಿ ಬಂದು ಸ್ಟೆಪ್ ಕಣಿ ನಮ್ದು, ಎಲ್ಲಿಂದ ಎಲ್ಲಿಗೆಲ್ಲ ಹೋಯ್ತು.
ಇರ್ನ ಎಕ್ಸ್ಪೀರಿಯನ್ಸ್ ಪನ್ನಿ.
ಎಕ್ಸ್ಪೀರಿಯನ್ಸ್ ಎಡ್ಡೆ ಇತ್ತು.
ಹ್ಮ್ ನಿಧಿವನ prefer ಮಲ್ಪೊಲಿ ನಮ್ಮ the best ಫುಡ್ ವೈಸ್.
ನಿಧಿವನ the the best ಎಡ್ಡೆ ಉಂಡು. ಈರ ಬೊಕ ಮೂಲು ಈರ್ ಒಂಜಿ ಪರ್ಸನ್ ಅಂತ ಮೀಟ್ ಆವಡೆ ಮಲ್ಲಮ್ಮ, the Best person.
Mallamma.
ಹಾ, ಆರ್ ಒಂಚೂರು ಅರ್ನ ಮೋನೆಡ್ ಬೇತೆ ಲೆಕ್ಕ ಇರ ಕ್ರಿಯೇಷನ್ ಇಪ್ಪು, ಬಟ್ ಒಳ
ಹಾಂ, ಹಾರ್ಟ್ಲಿ ಮಸ್ತ್ ಎಡ್ಡೆ. ಹಾಂ,
ಬೆಸ್ಟ್. ಹಾ.
ಸೂಪರ್ ಅದಲ್ಲಿ. ಬಟ್ ಇರ್ ಓವರ್ ಆಲ್ ಇರೆಗ್ ಏನೋ ಮಸ್ತ್ ಇಂದತ್ತು, ಬಟ್ ಇರೆಗ್ ಒಂಜಿ ಸ್ಟೇ ಆರೆ, ಒಂಜಿ ಎಂಜಾಯ್ ಮಲ್ಪೆರೆ, ಒಂಜಿ ಆತು ಜನ ಒಟ್ಟಡಿತ್ತನ ಅವು ಇರೆಗ್ ಮಸ್ತ್ ಇಪ್ಪು, ಸೂಪರ್ ಉಂಡು. ಬೊಕ ಪೂಲ್ is awesome.
Nice.
ಈಗ ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಬಳಸ್ತಿದ್ದ, ಯೂಸ್ ಮಾಡ್ತಿದ್ದಂಥ ವಸ್ತುಗಳನ್ನು ಕೂಡ ಇವರು ಸೇವ್ ಮಾಡಿ ಆ, ಇಟ್ಟಿದ್ದಾರೆ. ಆ, ಬಹಳಷ್ಟು ಬಹಳಷ್ಟು ಚೆನ್ನಾಗಿದೆ. ಒಳಗಡೆ ಕೂಡ ನಿಮಗೆ ರೂಮ್ಸಲ್ಲಿ ಪೇಂಟಿಂಗ್ಸ್ ಆಗ್ಬೋದು, ಅದು games, outdoor games ಇದೆ, ಕ್ರಿಕೆಟ್ ಕೂಡ ಆಡ್ಬೋದು, ಸ್ವಿಮ್ಮಿಂಗ್ ಪೂಲ್ ಇದೆ.
Indoor games, outdoor game, pool ಇದೆ. ಇವನ ವಿಲಾ ಮಸ್ತ್ ಎಡ್ಡೆ ಉಂಡು. ಒಂದು ತೋಟದ ಮನೆ ಪನ್ಪೆರ್ ಅಂಚ ಕಾನ್ಸೆಪ್ಟ್ ಮಲ್ದೆರ್, ಮಸ್ತ್ ಎಡ್ಡೆ ಉಂಡು. ಮುಲ್ಪ ಉಗ್ಗೆಲ್ ಆವಡ್, ತುದೆ ಆವಡ್, ಬೊಕ ಪುಲ್ ಅವು ಏನವು ಕೆದು ಕೆದು ಆವಡ್, ಇಂಚ ಪೂರ ಮಸ್ತ್ ಎಡ್ಡೆ ಉಂಡು.
ಕೆದು.
ಗ್ರೀನರಿ ಗ್ರೀನರಿ.
ಸಮುದ್ರ.
ಹಾ, ಇಂಚಿನ ಈಸೆ ಯಂಗ್ ಜನರೇಷನ್ ನಕಲೆಗ್ ಇಂಚಿನ ತೋಟದ ಇಲ್ಲ್ ಮಸ್ತ್ ಎಡ್ಡೆ ಆಪುಂಡು. ಪಂಡ ಇಂಚ ತೂವರೆ ತಿಕ್ಕುಜಿ ನಂಕ್. ನಮ ಪೂರ ಟೆರೆಸ್ ಇಲ್ಲ್ ಅಂಚ ಪೂರ ಇತ್ತುದು ಉಂದು ಒಂತೆ ತೋಟದ ಇಲ್ಲಕನೆ ಎಡ್ಡೆ ಫೀಲ್ ಆಪುಂಡು.
ಹ್ಮ್.
ಮೂಲು ಮಲ್ಲ ಅಮ್ಮ ಉಲ್ಲೆರ್, ಎಡ್ಡೆ ಅಟಿಲ್ ಪೂರ ಮಲ್ತ್ ಕೊರ್ಪೆರ್. ಬರ್ನ ಬಂಗಡೆ ಬೂತಾಯಿ ಮಲ್ತ್ ಕೊಡೆ, ಫ್ರೈ ಮಲ್ತ್ ಕೊರ್ಪೆರ್.
ಓಕೆ.
ಎಂಕಲ್ನ ಪ್ಲಾನ್ ಸ್ಕಿಪ್ ಆದ್ ಬೇತೆ ತುದೆಡೆ ಬತ್ತ, ಬಟ್ ಮಸ್ತ್ ಗಮ್ಮತ್ ಮಂತ. ಬಾರಿ ಸೋಕುಂಡು ಮುಲ್ಪದ ಒಂಜಿ ಎನ್ವೈರ್ಮೆಂಟ್, ಫುಡ್ ಆವಡ್, ಎಂಕಲೆಗ್ ಎಂಜಾಯ್ಮೆಂಟ್ ಪೂಲ್ ಕೆದು ಉಂಡು, ಗುವೆಲ್ ಉಂಡು, ಬಾರಿ ಸೋಕುಂಡು, ಗಮ್ಮತ್ ಮಂತ.
ಆಗುದೆಲ್ಲ ಒಳ್ಳೆಯದಕ್ಕೆ ಪನ್ಪೆರ್. ಅಂಚ ಎಂಕುಲು ಒಡೆಗ ಪೋಡಿತ್ತುಂಡು, ಇಡೆಗ್ ಬತ್ತದ. ಸೊ ಮುಲ್ತ ಮೆಮೊರಿ ಮಸ್ತ್ ಬೆಸ್ಟ್ ಇತ್ತುಂಡು. ಒಂಜಿ ನೆನಪು ಗಮ್ಮತ್ ಆಪುಜಿ ಇತ್ತುಂಡು.
ಅಡೆ ಪೋತನಲ್ಲಿ ತೆಂಗ್ಲಿ ಗಮ್ಮತ್ತಾತು. ಹ್ಮ್.
ಒಂದು ಮಸ್ತ್ ಖುಷಿ ಅಂಡ್ ಗಮ್ಮತ್ ಆಂಡ್.
ಹ್ಮ್.
ಮಾತಗಲ್ಲ ಇತ್ತೆರ್ ಒಂಥರ ಪೊಡ್ಗೆ ಪೊಡ್ಗೆ ಅನ್ ಬಯ್ಯಡ್ ಭೂತದ ಸ್ಟೋರಿ ಮಾತ ಪಂಡ್ ಜಪ್ಪನಾಗ. ಓಕೆ ಓಕೆ, ಮಾತ ಫುಡ್ ಅಂತೂ ಮಸ್ತ್ ಇಷ್ಟ ಅನ್ವ, ಖುಷಿ ಆಂಡ್.
ಖುಷಿ ಆಡ. ಆಗಾಗ ಒಂದು ಸಣ್ಣ ಬ್ರೇಕ್ ತಕೊಂಡು ಹೀಗೆ ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ಪಿಗೆ ಹೋರೆ ಸೊ ನಮ್ಮ ಮನಸ್ಸಿಗೂ ನೆಮ್ಮದಿ ಅನ್ಸುತ್ತೆ. ಹಾಗೆ ನಮಗೆ ಹೊಸ ಹೊಸ ಕೆಲಸಗಳನ್ನ ಮಾಡೋಕೆ ಇನ್ನಷ್ಟು ಹುರುಪು ಬಂದಂಗೆ ಆತ್ ಕಣಿ. ಸೊ ಇದೆಲ್ಲ ಟ್ರಿಪ್ ಮುಗಿಸ್ಕೊಂಡು ಗಮ್ಮತ್ತು ಮಾಡ್ಕೊಂಡು ಅಲ್ಲಿಂದ ನಾವು ಹೊರಟದ್ದು ಮನೆ ಬದಿಗೆ. ಜೀವನದಂಗೆ ಹಿಂತಿರುಗಿಕೊಂಡ್ರೆ ಬರೀ ನೆನಪುಗಳು ಮಾತ್ರ ಉಳ್ಕೊಂಡಿರುತ್ತೆ. ಅದಕ್ಕೆ ಲೈಫ್ನ ಎವ್ರಿ ಮೂಮೆಂಟ್ನು ಎಂಜಾಯ್ ಮಾಡಿ, ಖುಷಿಗೋಸ್ಕರ ಕಾಯ್ದೆ ಸಿಕ್ಕ ಟೈಮಿಗೆ ಖುಷಿ ಖುಷಿಯಾಯಿರಿ. ಪುನಃ ಸಿಕ್ಕುವ ಹಂಗಾರ್, ಬಾಯ್.